ಎಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ನಮಸ್ಕಾರ ಹೇಳ, ಇಲ್ಲ thanks ಹೇಳ, ಇಲ್ಲ ಧನ್ಯವಾದ ಹೇಳಿದ್ರು. ಏನೇ ನನ್ನ ಪದ ಯೂಸ್ ಮಾಡಿದ್ರು ಕೂಡ ತುಂಬಾ ಕಮ್ಮಿ. ಯಾಕಂದ್ರೆ ನೀವು ತೋರಿಸಿರೋಷ್ಟು ಪ್ರೀತಿ, ಅಭಿಮಾನ ಇನ್ಯಾವತ್ತೂ ಅದನ್ನ ಅದು ಯಾವ ಥರ ರಿಟರ್ನ್ ಮಾಡೋದು ನನಗೂ ಗೊತ್ತಾಗಲ್ಲ.
ಜನವರಿ ಬಂದ್ರೆ ಸಾಕು, ಫೆಬ್ರವರಿ ಯಾವಾಗಾದ್ರೂ ಬರುತ್ತೋ ಅನ್ನೋ ಮಾಸ್ ಪ್ರೇಕ್ಷಕರು. ಮೂವತ್ತು ದಿನ ಕಳೀತಾ ಇದ್ದಂತೆ ಯಾವಾಗಾದ್ರೂ ಫೆಬ್ರವರಿ ಹದಿನಾರು ಬರುತ್ತೋ ಎಂದು ಕ್ಷಣ ಕ್ಷಣಗಳನ್ನು ಎಣಿಸುತ್ತಿರೋ ಅಪ್ಪಟ ಅಭಿಮಾನಿಗಳು. ತನ್ನ ನೆಚ್ಚಿನ ನಟನ ಹುಟ್ಟುಹಬ್ಬಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಆರ್ ಆರ್ ನಗರಕ್ಕೆ ಬರೋ ಸೆಲೆಬ್ರಿಟಿಗಳು. ಮತ್ತೊಂದು ಕಡೆಯಲ್ಲಿ ತನ್ನ ನೆಚ್ಚಿನ ನಟನ ಹುಟ್ಟುಹಬ್ಬದ ಪ್ರಯುಕ್ತ ರಾಜ್ಯಾದ್ಯಂತ ಅನ್ನದಾನ, ವಸ್ತ್ರದಾನ, ಪುಸ್ತಕದಾನ, ರಕ್ತದಾನ ಹೀಗೆ ದಾನಗಳ ಮಹಾಪೂರವನ್ನೇ ನೀಡೋ ದಾನಶೂರನ ಅಭಿಮಾನಿಗಳು. ಹಾಗಾದ್ರೆ ಯಾರಿವರು ಅಂತ ಈಗಾಗಲೇ ನಿಮಗೆ ಗೊತ್ತಾಗಿರ್ಬೋದು. ಎಸ್, ಅವರೇ ನಮ್ಮ ಡಿ ಬಾಸ್ ಹಾಗೆ ಬಾಸ್ನ ಸೆಲೆಬ್ರಿಟಿಗಳು. ಹೌದು, ಇವೆಲ್ಲ ಫೆಬ್ರವರಿ ಹದಿನಾರರಂದು ಡಿ ಬಾಸ್ ಅಭಿಮಾನಿಗಳು ಬಾಸ್ ಅವರ ಹುಟ್ಟುಹಬ್ಬಕ್ಕಾಗಿ ತನ್ನ ಕೂಡಿಟ್ಟ ಹಣದಿಂದ ಆಚರಿಸೋ ಸಂಭ್ರಮಾಚರಣೆ. ಆದರೆ ಈ ವರ್ಷ ಡಿ ಬಾಸ್ ನಿವಾಸದಲ್ಲಿ ಸಂಭ್ರಮಾಚರಣೆಗಳು ಇರಲ್ಲ, ಡಿ ಬಾಸ್ ಅಭಿಮಾನಿಗಳನ್ನ ಭೇಟಿ ಮಾಡಲ್ಲ. ಈ ಬಗ್ಗೆ ಸ್ವತಃ ದರ್ಶನ್ ಅವರೇ ಹೇಳ್ಕೊಂಡಿದ್ದಾರೆ. ವಿಚಾರ ಇದಲ್ಲ, ಈ ಬಾರಿ ಬಾಸ್ ಅವರ ಹುಟ್ಟುಹಬ್ಬಕ್ಕೆ ನಮ್ಮ ಪ್ರೀತಿಯ ರಾಮು ಸಿನಿಮಾ ರೀ ರಿಲೀಸ್ ಆಗ್ತಿದೆ. ರಾಜ್ಯಾದ್ಯಂತ ಈ ಸಿನಿಮಾ ತೆರೆಗೆ ಅಪ್ಪಳಿಸ್ತಾ ಇದೆ. ಈ ಮುಖೇನ ಅಭಿಮಾನಿಗಳು ಚಿತ್ರಮಂದಿರದಲ್ಲಿ ಸಿನಿಮಾವನ್ನ ವೀಕ್ಷಿಸುವ ಮೂಲಕ ದರ್ಶನೋತ್ಸವವನ್ನ ಆಚರಿಸುವ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಮತ್ತೊಂದು ಕಡೆಯಲ್ಲಿ ಚಿತ್ರಮಂದಿರದವರು ಕೂಡ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೋತಿದ್ದಾರೆ.
Happy birthday, Appa. Happy birthday to you. Happy birthday, happy birthday, happy birthday, Anna. Happy birthday, God bless you. May good God bless you.
ಹೌದು, ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಮೂರರಲ್ಲಿ ತೆರೆಕಂಡ ಈ ಚಿತ್ರ ಅಂದು ನಿರೀಕ್ಷಿತ ಗೆಲುವನ್ನ ಸಾಧಿಸಿರಲಿಲ್ಲ. ಅದಕ್ಕೆ ನಾನಾ ಕಾರಣಗಳೂ ಇವೆ. ವಿಮರ್ಶಕರ ಕಾರಣ ಒಂದಾದ್ರೆ ದರ್ಶನ್ ಅವರ ಕಾರಣ ಮತ್ತೊಂದಿದೆ. ಇವೆಲ್ಲವನ್ನ ನೋಡೋಕ್ಕೂ ಮುನ್ನ ಇಪ್ಪತ್ತೆರಡು ವರ್ಷಗಳ ಬಳಿಕ ರೀ ರಿಲೀಸ್ ಆಗೋ ಈ ಚಿತ್ರ ಮತ್ತದೇ ಹದಿನಾಲ್ಕನೇ ತಾರೀಕಿನಂದು ತೆರೆ ಕಾಣ್ತಿದೆ ಅನ್ನೋದೇ ವಿಶೇಷ. ಇದೇ ಫೆಬ್ರವರಿ ಹದಿನಾಲ್ಕು ಶುಕ್ರವಾರ ಅಂದ್ರೆ ದರ್ಶನ್ ಅವರ ಹುಟ್ಟುಹಬ್ಬಕ್ಕೂ ಎರಡು ದಿನ ಮುಂಚಿತವಾಗಿ ರಾಮು ತೆರೆ ಕಾಣಲಿದೆ. ಎರಡು ಸಾವಿರದ ಮೂರರಲ್ಲಿ ತೆರೆಕಂಡ ರಾಮು ಚಿತ್ರದ ಬಗ್ಗೆ ದರ್ಶನ್ ಅವರು ಸಿಕ್ಕಾಪಟ್ಟೆ ನಿರೀಕ್ಷೆಯನ್ನ ಇಟ್ಟಿದ್ರು. ಈ ಚಿತ್ರದಲ್ಲಿ ದರ್ಶನ್ ಅವರು ಅಭಿನಯಿಸಿಲ್ಲ, ಬದಲಾಗಿ ಜೀವಿಸಿದ್ರು. ತನ್ನ ಎರಡು ಕಣ್ಣುಗಳನ್ನ ಮೇಲೆ ಮಾಡಿ ಪಾತ್ರಕ್ಕೆ ಜೀವ ತುಂಬಿದ್ರು. ಈ ಪಾತ್ರ ಹೇಗಿತ್ತು ಅಂದ್ರೆ ದರ್ಶನ್ ಅವರು ಇನ್ನೂ ಸ್ವಲ್ಪ ಯಾಮಾರಿದ್ರೆ ತನ್ನೆರಡು ಕಣ್ಣುಗಳು ಮತ್ತಷ್ಟು ಹಾನಿಯಾಗ್ತಿತ್ತು. ಹಾಗಂದ ಮಾತ್ರಕ್ಕೆ ಸಮಸ್ಯೆಯೇ ಆಗಿಲ್ಲ ಅಂತಲ್ಲ.
ಈ ಚಿತ್ರದ ಪಾತ್ರಕ್ಕೆ ಜೀವ ತುಂಬಿದ್ದರಿಂದಾಗಿ ತನ್ನ ಕಣ್ಣಿನ ಚಿಕಿತ್ಸೆಗೆ ಒಳಗಾದ್ರು. ಹಾಗೆ ಪ್ರಸ್ತುತ ದರ್ಶನ್ ಅವರಿಗೆ ದೃಷ್ಟಿಯ ಸಮಸ್ಯೆ ಇದೆ, ಜೊತೆಗೆ ಕನ್ನಡಕವನ್ನು ಕೂಡ ಧರಿಸ್ತಾರೆ. ಇದಕ್ಕೆ ಕಾರಣವಾಗಿದ್ದೇ ನಮ್ಮ ಪ್ರೀತಿಯ ರಾಮು. ಇಷ್ಟೆಲ್ಲ ಸವಾಲುಗಳನ್ನ ಎದುರಿಸಿ ಪಾತ್ರಕ್ಕೆ ಜೀವ ತುಂಬಿ ಅಭಿನಯಿಸಿದ್ರೆ ಪ್ರೇಕ್ಷಕರು ದರ್ಶನ್ ಅವರ ಅಭಿನಯದ ಬಗ್ಗೆ ಹೊಗಳಿದ್ರು ಹೊರತು ಚಿತ್ರಮಂದಿರಕ್ಕೆ ಬಂದಿಲ್ಲ. ಹೀಗಾಗಿ ಗಲ್ಲಪೆಟ್ಟಿಗೆ ತುಂಬಿಲ್ಲ. ಕೇವಲ ನಾಲ್ಕು ವಾರಗಳ ಪ್ರದರ್ಶನಕ್ಕಷ್ಟೇ ಸೀಮಿತವಾಯಿತು. ಇದಕ್ಕೆ ಮತ್ತೊಂದು ಕಾರಣ ಕೂಡ ಇತ್ತು. ರಾಮು ತೆರೆಕಂಡ ಒಂದೇ ವಾರಕ್ಕೆ ದಾಸ ಎಂಟ್ರಿ ಕೊಟ್ಟಿದ್ದ. Ramu class cinema, Daasa mass cinema, ಎರಡು ಕೂಡ ತದ್ವಿರುದ್ಧದ ಪಾತ್ರ. ಹೀಗಾಗಿ ದಾಸನತ್ತ ಒಲವು ತೋರಿದ ಪ್ರೇಕ್ಷಕ ರಾಮುನ ನೋಡಿ ಮರುಕಪಟ್ರು ವಿನಃ ಥಿಯೇಟರ್ಗೆ ಹೋಗೋಕೆ ಮನಸ್ಸು ಮಾಡಿಲ್ಲ. ಇದಕ್ಕೆ ಮತ್ತೊಂದು ಕಾರಣ ಕೂಡ ಇರ್ಬೋದು. ನಮ್ ಬಾಸ್ನ ಈ ತರ ನೋಡೋಕೆ ತುಂಬಾ ನೋವಾಗುತ್ತೆ. ಅವರು ಯಾವತ್ತಿಗೂ ಮಾಸಾಗಿ ಇರಬೇಕು ಅನ್ನೋದೇ ಅಭಿಮಾನಿಗಳ ಅಭಿಲಾಷೆ ಆಗಿರ್ಬೋದು. ಆದ್ರೆ ಇದರಿಂದ ಸೋತಿದ್ದು ಮಾತ್ರ ದರ್ಶನ್ ಅವರ ರಾಮು ಸಿನಿಮಾ. ಹಾಗೆ ದರ್ಶನ್ ಅವರು ರಾಮು ಚಿತ್ರದ ಮೇಲಿಟ್ಟಿದ್ದ ನಂಬಿಕೆ. ಇನ್ನು ದರ್ಶನ್ ಅವರ ಪ್ರಕಾರ ರಾಮು ಸೋತಿಲ್ಲ, ಪ್ರೇಕ್ಷಕರು ಇಷ್ಟಪಟ್ಟಿದ್ರು. ಆದ್ರೆ ನಿರ್ಮಾಪಕರ ಸಮಸ್ಯೆಯಿಂದ ಸಿನಿಮಾ ಹೆಚ್ಚಿನ ಕಡೆಗಳಲ್ಲಿ ರೀಚ್ ಆಗಿಲ್ಲ. ಹೀಗಾಗಿ ಸಿನಿಮಾ ಸೋಲ್ಬೇಕಾಯಿತು. ಇದರಿಂದ ನನಗೆ ಇಂತಹ ಪಾತ್ರಗಳು ಬರಲೇ ಇಲ್ಲ ಎಂದು ದರ್ಶನ್ ಅವರು ಈ ಹಿಂದೆ ತಮ್ಮ ನೋವನ್ನ ಹಂಚಿಕೊಂಡಿದ್ರು. ಅದೇನೇ ಇರಲಿ, ಇದೀಗ ರಾಮು ಮತ್ತೊಮ್ಮೆ ಬೆಳ್ಳಿ ಪರದೆ ಮೇಲೆ ರಾರಾಜಿಸೋಕೆ ಬರ್ತಾ ಇದೆ. ಅಂದು ಯಶಸ್ಸು ಕಾಣದ ಈ ಚಿತ್ರವನ್ನ ಇಂದಾದ್ರೂ ಗೆಲ್ಲಿಸೋಣ, ಗಲ್ಲಪೆಟ್ಟಿಗೆಯನ್ನ ತುಂಬಿಸೋಣ. ಚಿತ್ರಕ್ಕೆ ಒಳ್ಳೆದಾಗ್ಲಿ. ಹಾಗೆ ಹ್ಯಾಪಿ ಬರ್ಡೇ ಡಿ ಬಾಸ್. ನಮಸ್ಕಾರ.
Happy birthday, Appa. Happy birthday to you. Happy birthday, happy birthday, happy birthday, Anna. Happy birthday, God bless you. May good God bless you.